ನಮಸ್ಕಾರ, ಬಿ ಎಂ ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
ನಮ್ಮ ಪತ್ರಕರ್ತರು ಯಾರಿಲ್ಲ ಅಂದ್ರೆ ನಮ್ಮ ಕಾರ್ಮಿಕ ಧ್ವನಿ ಸಂಘಟನೆಯಿಂದ ನಾನು ಪತ್ರಕರ್ತರಿಂದ ಪತ್ರಕರ್ತರಿಗಾಗಿಯೇ ಅಂತ ಅಂದ್ಬಿಟ್ಟು ಒಂದು ಚಾರಿಟಬಲ್ ಟ್ರಸ್ಟ್ ಮಾಡಿದ್ವಿ. ಕಾರ್ಯನಿರತ ಪತ್ರಕರ್ತರ ಧ್ವನಿ ಚಾರಿಟಬಲ್ ಟ್ರಸ್ಟ್ ಈಗಾಗಲೇ ರಿಜಿಸ್ಟರ್ ಆಗಿದೆ, ಬ್ಯಾಂಕ್ ಜನರೇಷನ್ ಹೋಗಿದೆ. ಅಲ್ಲಿ ಒಂದು ನಮಗೆ ಟ್ಯಾಕ್ಸ್ ಎಕ್ಸೆಂಪ್ಷನ್ ಸರ್ಟಿಫಿಕೇಟ್ ಏನ್ ಕೇಳಿದ್ದಾರೆ, ಆ ಸರ್ಟಿಫಿಕೇಟ್ ತರಕ್ಕೆ ಇನ್ನು ಒಂದು ತಿಂಗಳು ಬೇಕಾಗ್ತದೆ. ಅದಾದ್ಮೇಲೆ ಇವತ್ತು ಮೂರು ಸಾವಿರ ಜನ ಏನ್ ನನ್ನಲ್ಲಿ ಸದಸ್ಯರಿದ್ದಾರೆ, ಮೂರು ಸಾವಿರ ಜನ ಬೇಡ, ಕೇವಲ ಮುನ್ನೂರು ಜನ ಸದಸ್ಯರನ್ನ ನಾನು ಸೆಲೆಕ್ಟ್ ಮಾಡ್ತೀನಿ, ಒಪ್ಪಿಗೆ ತಗೊಂತೀನಿ. ನಿಮಗೆ ಅದಕ್ಕೆ ಒಪ್ಪಿಗೆ ಇದ್ರೆ ಮಾತ್ರ ತಿಂಗಳಿಗೆ ನೂರು ರೂಪಾಯಿ ಯಾವುದೋ ಒಂದು ದೇವಸ್ಥಾನಕ್ಕೋ ಬಡ ಬಗ್ಗರಿಗೋ ನಿರ್ಗತಿಕರು ಹಾಕಿವಿ ಅಂತ ಅನ್ಕೊಂಬ. ನಮ್ಮ ಪತ್ರಕರ್ತರ ಕ್ಷೇಮಾಭಿವೃದ್ಧಿಗೆ ನಾವೇ ನಿಂತ್ಕೊಂಬ ರೊಕ್ಕ ಕೊಟ್ಟು ಆ ಮುನ್ನೂರು ಜನ ಒಂದು ತಿಂಗಳಿಗೆ ಮೂರು ಸಾವಿರ ಆಗುತ್ತೆ. ಇನ್ನೂ ಒಂದು ಇಪ್ಪತ್ತು ಜನ ಐನೂರು ರೂಪಾಯಿ ಕೊಡಕ್ಕೆ ಮುಂದೆ ಬಂದಿದ್ದಾರೆ, ಅದೊಂದು ಇಪ್ಪತ್ತು ಸಾವಿರ ಆಯ್ತಂದ್ರೆ ಐವತ್ತು ಸಾವಿರ, ವರ್ಷಕ್ಕೆ ಆರು ಲಕ್ಷ. ಈ ಅಕಸ್ಮಾತ್ ಏನಾದ್ರೂ ಇದು ಒಂದರಿಂದ ಎರಡು ವರ್ಷ ಹಿಂಗೆ ಹೋಗ್ಬಿಟ್ಟು ಮೂರು ಸಾವಿರದಿಂದ ಇನ್ನು ಹೆಚ್ಚಿನ ಜನ ಏನಾದ್ರೂ ಈ ಒಂದು ಚಾರಿಟಬಲ್ ಟ್ರಸ್ಟ್ಗೆ ನಮ್ದೆಲ್ಲ ಎಲ್ಲೋ ಅನ್ಕೊಂಡ್ಬಿಟ್ಟು ನಮ್ಮ ನಾವೆಲ್ಲ ಮನ್ಸು ಮಾಡಿದ್ದಾಯ್ತಂದ್ರೆ ವರ್ಷಕ್ಕೆ ಅರವತ್ತು ಎಪ್ಪತ್ತು ಲಕ್ಷ ನಾವ್ ಯಾವ್ದಾದ್ರು ಸರ್ಕಾರಕ್ಕೆ ಬೇಡ ಅವಶ್ಯಕತೆ ಬರ್ತದೆ ತಗೊಂಡು ಈ ಒಂದು ಇದಕ್ಕೆ ಒಂದು ದಿಟ್ಟ ಹೆಜ್ಜೆ ನಾನು ಈಗ ಆಲ್ರೆಡಿ ಇಟ್ಟಿದ್ದೀನಿ. ಇವತ್ತು ಭ್ರಷ್ಟಾಚಾರದಲ್ಲಿ ಮುಳುಗಿರುವ ಪತ್ರಕರ್ತ ಸಾವಿರ ಭಯೋತ್ಪಾದಕರಿಗೆ ಸಮ ಅಂತ ಹೇಳ್ತಾರೆ. ನಿಜ, ಅದು ಕಾರಣ ಯಾರು? ಪತ್ರಕರ್ತರು ಭ್ರಷ್ಟಾಚಾರಿಗಳಾಗಬೇಕಂದ್ರೆ ಕಾರಣ ಯಾರು? ನಮ್ಮ ಪತ್ರಿಕೆ ಮಾಧ್ಯಮ ಪಟ್ಟಿಯಲ್ಲಿರುವಂತ ಅನೇಕ ಸವಲತ್ತು ಪಡೆಯುವಂತ ಮಾಧ್ಯಮದಲ್ಲಿ ಏನ್ ಇವತ್ತಿದ್ದಾರೆ ಮಾಧ್ಯಮ ಪಟ್ಟಿಯಲ್ಲಿ ಆ ಮಾಲೀಕರು ಜೊತೆಗೆ ನಮ್ಮ ಸರ್ಕಾರಗಳು ಎಚ್ಚೆತ್ಕೋಬೇಕ್ರಿ. ಒಂದು ಎಷ್ಟೆಲ್ಲ ಜಾತಿ ಗಣತಿ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಇವತ್ತು ನಮ್ಮ ಶಾಸಕರು ಬಂದಿದ್ದಾರೆ, ಜೆ ಡಿ ಎಸ್ ಶಾಸಕರು ನಮ್ಮ ದೇವರ ಅವ್ರ ಮುಖಾಂತರ ಹೇಳ್ತೀನಿ, ದಯಮಾಡಿ ಇವತ್ತು ಜಾತಿ ಗಣತಿ ಯಾವ ರೀತಿ ಇದೆ ಅದೇ ರೀತಿ ನಮ್ಮ ಪತ್ರಕರ್ತರ ಜನಗಣತಿ ಮಾಡಿ. ಇರೋದು ಹತ್ತು ಸಾವಿರ, ಕೇವಲ ನಾಲ್ಕೈದು ತಿಂಗಳಲ್ಲಿ ಮುಗಿತದೆ ಜನಗಣತಿ, ನಮ್ಮ ಪತ್ರಕರ್ತರ ಗಣತಿ. ಆರ್ಥಿಕ ದುರ್ಬಲ, ಆರ್ಥಿಕವಾಗಿ ಯಾರು ಹಿಂದುಳಿದರೋ ಅಂತ ಪತ್ರಕರ್ತ.
ಪ್ರದಾನ ಹಾಗೂ ಅಭಿನಂದನಾ ಸಮಾರಂಭದ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಎಲ್ಲರಿಗೂ ನಮಸ್ಕರಿಸುತ್ತಾ, ಇವತ್ತಿನ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಂತಹ ಪರಮ ಪೂಜ್ಯ ಶ್ರೀ ಡಾಕ್ಟರ್ ಫೈರೋಜ್ ಇನಾಮದಾರ್ ಅವರು, ಪೀಠಾಧಿಪತಿಗಳು, ಮನಗೂಳಿ ಶರೀಫ್ ಸೂಫಿ ಸೆಂಟರ್, ಇವತ್ತು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಅನುಪಸ್ಥಿತಿಯಲ್ಲಿ ಕೂಡ ಮಾನ್ಯ ಸಚಿವರಾದಂತಹ ಶ್ರೀ ಶಿವಾನಂದ ಪಾಟೀಲ್ ಅವರನ್ನು ನೆನಪಿಸ್ಕೊಳ್ತಾ, ಪ್ರಾಸ್ತಾವಿಕವಾಗಿ ಮಾರ್ಮಿಕವಾಗಿ ಅತ್ಯಂತ ವಿಚಾರಗಳನ್ನು ಮುಂದಿಟ್ಟಂತಹ ಜಿಲ್ಲಾಧ್ಯಕ್ಷರಾದಂತಹ ರಾಜ್ಯಾಧ್ಯಕ್ಷರಾದಂತಹ ಪತ್ರ ಕಾರ್ಯನಿರ ಕರ್ನಾಟಕ ಕಾರ್ಯನಿರತ ಪತ್ರ ಸಂಘದ ಧ್ವನಿ ಶ್ರೀ ಮಲ್ಲಿಕಾರ್ಜುನ್ ಬಂಗೇರವರಿಗೂ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಮೊಹಮ್ಮದ್ ಯೂಸುಫ್ ಮೇವಾರ್ ಅವರಿಗೂ, ವಿಶೇಷ ಪ್ರಶಸ್ತಿ ಪ್ರದಾನ ಶ್ರೀ ಬಿ ವೈ ವಿಜೇಂದ್ರ ಅವರು ಅನುಪಸ್ಥಿತಿಯಲ್ಲಿ ಅವರಿಗೂ ಕೂಡ ನಾನು. ಇವತ್ತಿನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ವೇದಿಕೆ ಮೇಲೆ ಶೋಭೆ ತಂದಂತಹ ಮಾನ್ಯ ಜನಪ್ರಿಯ ಶಾಸಕರಾದಂತಹ ಶ್ರೀ ಭೀಮನಗೌಡ ರಾಜಗೌಡ ಪಾಟೀಲ್ ಅವರೇ, ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರೇ,
ಕೂಡ ಸ್ಫೂರ್ತಿದಾಯಕ ಆಗ್ತದೆ. ಪತ್ರಕರ್ತರು ನಿಜವಾದ ಈ ದೇಶದ ಅಭಿಮಾನಿಗಳು, ದೇಶದ ಹೀರೋಗಳು ಆಗಬೇಕು. ಆ ಆ ನಿಟ್ಟಿನಲ್ಲಿ ಅಂದಾಗ ದೇಶ, ಈ ನಾಡು, ನುಡಿ ಇವೆಲ್ಲವೂ ಆ ಮುಂದುವರಿಯಲಿಕ್ಕೆ ಸಾಧ್ಯ ಆಗ್ತದೆ. ಹೀಗಾಗಿ ತಾವು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ, ನಾವು ಇತ್ತೀಚೆಗೆ ಒಂದಾಯ್ತು, ನಾನು ನನಗೇನೋ ಗೊತ್ತಿಲ್ಲ, ನಾನು ಜಸ್ಟ್ ಒಂದು ಕಾರ್ಯಕ್ರಮ ಮುಗಿಸ್ಕೊಂಡು ಮನೆಗೆ ಹೋಗಿ ಕುಳಿತಿದಾಗ ನಮ್ಮ ಸಾಹೇಬ್ರ ಒಂದು ಕಾಲ್ ಬಂತು, ಇಲ್ಲ ಸಭೆ ನಡೀತಾ ಇದೆ, ಒಂದು ಕಾರ್ಯಕ್ರಮ ನಡೀತಾ ಇದೆ, ಹೋಗ್ಬಿಟ್ಟು ಬಂದಾಗ ಮತ್ತೆ ನಮಗೆ ಹೆಬ್ಬಾಳವರು ಕಾಲ್ ಮಾಡಿದ್ರು. ನಾನು ಹಾಗೆ ಬಂದ್ಬಿಟ್ಟೆ ಇಲ್ಲಿಗೆ. ನಿಮ್ಮೆಲ್ಲರೂ ಜೊತೆಗೂಡ್ಲಿಕ್ಕೆ, ಒಂದು ತಮ್ಮೊಂದಿಗೆ ಸಂಪರ್ಕದಲ್ಲಿ ಇರ್ಲಿಕ್ಕೆ ಒಂದು ಒಂದು ಸುದೈವಾವಕಾಶ ಕೊಟ್ಟಿದ್ರಿ. ಸಂತೋಷ ಅನಿಸ್ತದ. ನಾವು ನಿಮ್ಮ ಜೊತೆಗಿದ್ದೀವಿ, ಆ ಸಮಾಜ ನಿಮ್ಮ ಜೊತೆ ಇದೆ, ಸರ್ಕಾರವೂ ನಿಮ್ಮ ಜೊತೆ ಇದೆ. ಆ ಲೋಪ ಲೋಷ ದೋಷಗಳನ್ನ ಎತ್ತಿ ಹಿಡಿದು ಸರ್ಕಾರದ ಜನರನ್ನ, ಅಧಿಕಾರಿಗಳನ್ನ, ಜನಪ್ರತಿನಿಧಿಗಳನ್ನ ಸರಿಯಾದ ಮಾರ್ಗದಲ್ಲಿ ನಡೆಸುವಂತ ದಾರಿ ನಿಮ್ಮ ನಿಮ್ಮದಿದೆ, ಕೆಲಸ ನಿಮ್ಮದಿದೆ, ಹೌದಾ? ಅದರಲ್ಲಿ ನಾವು ಭಾಗಿಯಾಗಿದ್ದೇವೆ, ನಿಮ್ಮೊಂದಿಗೆ ನಾವಿದ್ದೀವಿ ಅಂತ ಹೇಳ್ತಾ ನನಗೆ ಇಲ್ಲಿ ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ರಿ, ತುಂಬಾ ಸಂತೋಷ ಅನಿಸ್ತದೆ. ಎಲ್ಲರಿಗೂ ನಮಸ್ಕರಿಸುತ್ತಾ ನಾನು ಎರಡು ಮಾತು.
ಪ್ರಶಸ್ತಿ ಪ್ರದಾನ ಹಾಗೂ ಅಭಿನಂದನಾ ಸಮಾರಂಭದ ಒಂದು ಸುಂದರವಾದಂತಹ ಕಾರ್ಯಕ್ರಮದಲ್ಲಿ ಭಾಗಿಯಾದಂತ ಆ ವೇದಿಕೆ ಎಲ್ಲ ಹಿರಿಯರಿಗೆ ನಮಸ್ಕರಿಸುತ್ತಾ, ಯಾಕಂದ್ರೆ ಸಮಯದ ಅಭಾವದಿಂದ ಈ ವೇದಿಕೆ ಮೇಲೆ ಇರ್ಬೋದು, ಇವತ್ತು ಈ ಕಾರ್ಯಕ್ರಮ ಹೆಂಗದ ಅಂದ್ರ ಈ ಪತ್ರಿಕಾ ಮಾಧ್ಯಮದವರಿಂದ ಮಾಧ್ಯಮದವರಿಂದ ಇಲ್ಲಿ ವಿಶೇಷವಾದಂತಹ ಜ್ಞಾನಿಗಳೇ ಇರ್ತೀರಿ ಎಲ್ಲರೂ, ತಾವು ಇರ್ತೀರಿ, ಇಲ್ಲಿ ಕೂತವ್ರು ಎಲ್ಲರೂ ಇದ್ದೀರಿ. ಅದಕ್ಕೆ ಹೆಚ್ಚಿನ ಸಮಯವನ್ನು ನಾನು ತೆಗೆದುಕೊಳ್ಳಾರ್ದೆ ಈಗ ತಾನೇ ಅಧ್ಯಕ್ಷ ಅಧ್ಯಕ್ಷ ಕೆಲವೊಂದು ವಿಷಯಗಳನ್ನ ಚರ್ಚೆ ಮಾಡಿದ್ರು, ಪತ್ರಿಕಾ ಮಾಧ್ಯಮದಲ್ಲಿರ್ತಕ್ಕಂಥ ವಿಷಯಗಳನ್ನ. ಈ ರಾಜಕೀಯ ವ್ಯವಸ್ಥೆ ಏನಾಗೈತೆ ಅಂದ್ರೆ ಈ ಒಡೆದಾಡ್ತಕ್ಕಂಥ ನೀತಿಯಿಂದ ಈ ಸಮಾಜವೆಲ್ಲ ಹಾಳಾಗೋಗಿದೆ. ಮೊದಲ ಜಾತಿ ವ್ಯವಸ್ಥೆ ಅದ, ಅನ್ನದ ವ್ಯವಸ್ಥೆ ಎಲ್ಲಗಳ ಕೂಡಿ ಈ ಜಾತಿ ಈ ವ್ಯವಸ್ಥೆ ರಾಜಕೀಯ ವ್ಯಕ್ತಿಗಳಿಂದಲೇ ಹಾಳಾಗೈತೆ ಅನ್ನೋಕೆ ಸ್ಪಷ್ಟವಾಗಿ ಕೊಡ್ಬೋದು. ಯಾಕಂದ್ರೆ ಒಬ್ಬ ರಾಜಕಾರಣಿಯಾಗಿ ಬರುವಂತ ಸಂದರ್ಭದಲ್ಲಿ ಕೆಟ್ಟ ಆಲೋಚನೆಗಳಿಂದ ಇದು ಕೆಟ್ಟ ಹೋಗೈತಿ. ಇವತ್ತು ಜಾತಿ ಐತಿ ತಗೊಂಡ್ರ ಇವತ್ತ ಮನುಷ್ಯ ಜಾತಿ ಅಂತಕ್ಕಂಥದ್ದು ಒಂದೇ ಜಾತಿ ಅಂತಕ್ಕಂಥ ಭಾವನೆ ಬಂದ್ರ ಪಕ್ಷಗಳಲ್ಲಿ ಕಾರಣಂಗಿಲ್ಲ. ಆ ಜಾತಿ ಅಂತಕ್ಕಂಥದ್ದು ಈ ರಾಜಕೀಯಕ್ಕಾಗಿ ಬರ್ತಕ್ಕಂಥದ್ದು. ನಿಜವಾಗಿ ನಾ ಕೇಳಿದಾಗ ಇವತ್ತು ನಾವು ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಮತ್ತೆ ಸಬ್ ಕಾಸ್ಟ್ ಇರ್ಬೋದು. ಇವತ್ತ ಹಿಂದೂಗಳು ಆ ಕೇಸರಿ ಶಾಲನ್ನು ಹೆಗಲಿಗೆ ಹಾಕೋತಾರ, ಮುಸಲ್ಮಾನರು ಹಸಿರು ಟ್ಯಾಲ್ ಹೆಸರು ಹಾಕೋತಾರ. ರಕ್ತ ಏನ್ ಹಸಿರು ಅದೇನು ಅಥವಾ ರಕ್ತ ಏನ್ ಕೇಸರಿ ಅದೇನು? ಎಲ್ಲರ ರಕ್ತ ಕೆಂಪು, ದೇವರು ನಿರ್ಮಿತವಾದಂತ ರಕ್ತ ಒಂದೇ ಇರುವಾಗ ಕುಡಿ ಒಂದೇ ನೀರನ್ನ ಮುಸಲ್ಮಾನ, ಹಿಂದೂ, ಕ್ರೈಸ್ತ ಎಲ್ಲರೂ ಕುಡಿದಾಗ ರುಚಿ ಕೂಡ ಸೇಮ ಇರ್ತೈತಿ, ಅದೇನು ಬದಲಾಗೋದಿಲ್ಲ. ಇಂಥ ಒಂದು ವ್ಯವಸ್ಥೆ ಇದ್ದು ಕೊಟ್ಟರು ಕೂಡ ಆ ದೇವರು ಕೊಟ್ಟಂತ ಕೊಟ್ಟಂತ ವಿಷಯಗಳನ್ನ ಅದೆಲ್ಲ ನಾವು.
ತಮ್ಮ ಸ್ವಾರ್ಥಕ್ಕಾಗಿ ಬಳಸ. ಇವತ್ತು ನಮ್ಮ ಎ ಡಿ ಸಿ ಸಾಹೇಬ್ ಬಂದಾಗ ಎಂ ಸರ್ ಅವ್ರದಾದಂತ ಎಜುಕೇಶನ್ ಮಾಡಿ ಅವ್ರದಾದಂತ ಒಂದು ಆ ಸಂಬಂಧಪಟ್ಟಂತ ವಿಷಯ ಮೇಲೆ ಅವ್ರು ಕೆಲಸ ಮಾಡ್ತಾರೆ. ಇವತ್ತು ಪೊಲೀಸ್ ಇಲಾಖೆ ಇರ್ಬೋದು, ಎಲ್ಲರೂ ಇವತ್ತು ಗುರುಗಳು ಕೂಡ ಆಧ್ಯಾತ್ಮದಲ್ಲಿ ಅಭ್ಯಾಸ ಮಾಡಿ ಆಧ್ಯಾತ್ಮದಲ್ಲಿ ಅವ್ರ ಅದರಲ್ಲಿ ಅವ್ರ ಅನುಭವ ಪಡ್ಕೊಳ್ತಾರೆ. ಈ ರಾಜಕೀಯದ ಏನದ ಅಂದ್ರೆ ಏನೂ ಇಲ್ಲ, ಇದಕ್ಕೆ ಸಂಬಂಧಪಟ್ಟಂತ ವಿದ್ಯೆ ಇರುವುದಿಲ್ಲ, ಎಜುಕೇಶನ್ ಇರುವುದಿಲ್ಲ. ಈಗ ರಾಜಕಾರಣ ಮಾಡಬೇಕಂದ್ರ ಒಬ್ಬ ಬಿ ಎ ಆಗಿರ್ಬೇಕು ಅಥವಾ ಸಂಬಂಧಪಟ್ಟ ಸರಿಯಾದ ಸಬ್ಜೆಕ್ಟ್ ಕಲ್ತಿರ್ಬೇಕು, ಇಲ್ಲ ಅಂದ್ರೆ ಎಲ್ ಎಲ್ ಬಿ ಆಗಿರ್ಬೇಕು. ಅಂದ್ರೆ ಸಾಕಷ್ಟು ನಾಲೆಜ್ ಇರ್ತೈತಿ. ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ಚರ್ಚೆ.
ಗೌರವ ಶಾಸಕರಂತ ಶಾಸಕ ಸಾಹೇಬ್ರೆ, ಮಾನ್ಯ ರಾಜ್ಯಾಧ್ಯಕ್ಷರೇ, ಬಿಜೆಪಿ ಅಧ್ಯಕ್ಷರೇ, ಹಾಕಿಕೊಂಡು ಇತರ ಅಧಿಕಾರಿ ಅಥವಾ ಸಾಧಕರಿಗೆ ಒಂದು ಉತ್ತೇಜನ ನೀಡುವಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಅದಕ್ಕೆ ನಮ್ಮೆಲ್ಲರಿಗೂ ನಾನು ನನ್ನ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಉದಯಕಾಲ ಪತ್ರಿಕೆಯ ಜಿಲ್ಲಾ ವರದಿಗಾರರಾಗಿ ತಮ್ಮದೇ ಆದಂತಹ ಶೈಲಿಯಲ್ಲಿ ಇಡೀ ಜಿಲ್ಲೆಯ ಚಿತ್ರಣವನ್ನೇ ಹಗಲಿರುಳು ಶ್ರಮಿಸ್ತಾ ಇರುವಂತಹ ಶ್ರೀಮತಿ ಐಶ್ವರ್ಯ ತಾಳಿಕೋಟೆ ಅವರು ಇವತ್ತು ಜಿಲ್ಲಾ ಮಾಧ್ಯಮ ರತ್ನ ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ. ನಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದೀವಿ. ಭಾರ್ಗವಿ ಅವರು ಬರ್ರಿ, ಭಾರ್ಗವಿ ಬನ್ನಿ ಬನ್ನಿ ಬೇಗ. ಯಾರು ಯಾರು ಕರೆಸಿ ಬನ್ನಿ ಬನ್ನಿ. ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಜಿಲ್ಲಾ ಮಾಧ್ಯಮ ರತ್ನ ಪ್ರಶಸ್ತಿ ಪುರಸ್ಕೃತರಾಗಿರುವಂತಹ ಸುನಿಲ್ ಭಾಸ್ಕರ್ ಹಾಗೂ ಶ್ರೀಮತಿ ಐಶ್ವರ್ಯ ತಾಳಿಕೋಟೆ ಮೇಡಮ್ ಅವರಿಗೆ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅತ್ಯುತ್ತಮ ವರದಿಯ ಮೂಲಕ ಈ ಜಿಲ್ಲೆಯ ಚಿತ್ರಣವನ್ನು ಬಿಂಬಿಸುವ ಮೂಲಕ ಅತ್ಯುತ್ತಮ ಸುದ್ದಿ ಮಾಡ್ತಾ ಇರುವಂತಹ ಸುನಿಲ್ ಭಾಸ್ಕರ್ ಅವರಿಗೂ ಹಾಗೂ ಶ್ರೀಮತಿ ಐಶ್ವರ್ಯ ತಾಳಿಕೋಟೆ ಮೇಡಮ್ ಅವರಿಗೂ ನಾವು ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದೀವಿ. ಧನ್ಯವಾದಗಳು ಪ್ರ- ಪ್ರಶಸ್ತಿ ಪುರಸ್ಕೃತರಿಗೂ ಹಾಗೂ ಪ್ರಶಸ್ತಿ ನೀಡಿ ಗೌರವಿಸಿರುವಂತಹ ಮಾನ್ಯ ಶಾಸಕರಿಗೂ ಹಾಗೂ ಪೂಜ್ಯರಿಗೂ ಕೂಡ ಹಾಗೂ ಅಧಿಕಾರಿ ವರ್ಗದವರಿಗೂ ಕೂಡ ನಾನು ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಪ್ರಶಸ್ತಿಯನ್ನು ನೀಡಿ ಇಲ್ಲಿ ಗೌರವಿಸ್ತಾ ಇದ್ದೀವಿ.
ಹಾಗೆ ಧನ್ಯವಾದಗಳು. ಪ್ರಶಸ್ತಿ ಪುರಸ್ಕೃತರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೆ ಪ್ರಶಸ್ತಿಯನ್ನು ನೀಡಿ ಗೌರವಿಸಿರುವಂತಹ ಮಾನ್ಯ ಶಾಸಕರಿಗೂ ಹಾಗೂ ಪರಮ ಪೂಜ್ಯರಿಗೂ ಗಣ್ಯಾತಿ ಗಣ್ಯರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ಟಿ ನ್ಯೂಸ್ ವೆಬ್ ಪೋರ್ಟಲ್ನ ಅತ್ಯುನ್ನತ ಜಿಲ್ಲಾ ಮಾಧ್ಯಮ ರತ್ನ ಪ್ರಶಸ್ತಿಯನ್ನು ನೀಡಿ ಇವತ್ತು ಈ ಮಹನೀಯರನ್ನು ಗೌರವಿಸ್ತಾ ಇದ್ದೀವಿ. ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ಎಫ್ ಎಂ ವಾಹಿನಿಯ ಮೂಲಕ ಹಾಗೆ ಸೈಕಲ್ ಪುರಸ್ಕೃತರಾಗಿರುವಂತಹ ವಿನಯ್ ವಿಜಯ್ ಕಡ್ಲಿಮಟ್ಟಿ ಪತ್ರಿಕಾ ಶ್ರೀಧರ್ ಬಿಜ್ಜರಗಿ ಅವರು ಬಹುಶಃ ಪ್ರತಿ ವರ್ಷ ಒಬ್ಬ ಪತ್ರಿಕಾ ವಿತರಕರಿಗೆ ಸೈಕಲ್ ಅನ್ನು ಉಚಿತವಾಗಿ ನೀಡುವುದರ ಮೂಲಕ ಯುವ ವಿಕಾಸ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಶ್ರೀಧರ್ ಬಿಜ್ಜರಗಿ ಅವರು ತಮ್ಮ ಸಾಮಾಜಿಕ ಸೇವೆಯನ್ನು ಈ ಪತ್ರಿಕಾ ಶ್ರೀಧರ್ ಬಿಜ್ಜರಗಿ ಅವರು ಕೊಡಮಾಡುವಂತಹ ಈ ಸೈಕಲ್ ಅನ್ನು ಆ, ವಿನಯ್ ಕಡ್ಲಿಮಟ್ಟಿ ಅವರಿಗೆ ನೀಡ್ತಾ ಇದ್ದೀವಿ. ಇವರು ಮುದ್ದೇಬಿಹಾಳ ತಾಲೂಕಿನ ಪತ್ರಿಕಾ ವಿತರಕರು ಹೌದು. ಅವರಿಗೆ ಈ ಸೈಕಲ್
ಕರ್ನಾಟಕದ ಇತಿಹಾಸದಲ್ಲಿ ಇಂಥದೊಂದು ದೊಡ್ಡ ದರೋಡೆ ಆಗಿತ್ತು. ಐವತ್ತೆಂಟು ಕೆಜಿ ಬಂಗಾರ, ಅದನ್ನ ಕೆಲವೇ ದಿನಗಳಲ್ಲಿ ತ್ವರಿತಗತಿಯಲ್ಲಿ ಕಳ್ಳರನ್ನ ಹಿಡಿದು ಹೆಡೆಮುರಿ ಕಟ್ಟಿ ಅವರನ್ನ ಈ ಬಡವರ ಬಂಗಾರ ಏನೋ ಕಳ್ಳತನ ಮಾಡಿದ್ರು ಅವರ ನ್ಯಾಯ ಕೊಡಿಸುವಂತ ಅದ್ಭುತಪೂರ್ವವಾದಂತಹ ಕೆಲಸ ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡಿದೆ. ಲಕ್ಷ್ಮಣ್ ನಿಂಬಲ್ ಸರ್ಗೂ ಮತ್ತು ರಾಮನಗೌಡ ಸರ್ ಕೂಡ ಅಷ್ಟೇ ಹಗಲು ರಾತ್ರಿ ಅವ್ರ ಮನೆಗೆ ಹೋಗದೆ ಕೂಡ ಆ ಕೆಲಸವನ್ನ ಮಾಡಿದ್ದಾರೆ. ನಿಜವಾಗ್ಲೂ ಇಂಥ ಸಂದರ್ಭದಲ್ಲಿ ನಾವು ಈ ಅಭಿನಂದನೆಯನ್ನ ಸಲ್ಲಿಸ್ತಾ ಇದೀವಿ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದಿಂದ. ದಯಮಾಡಿ ಸರ್ ಈ ಅಭಿನಂದನಾ ಪತ್ರವನ್ನ ಸರಿ ಓಕೆ, ಹಾಗಾಗಿ ತಾವು ಸ್ವೀಕಾರ ಮಾಡಬೇಕು. ಈ ಅಭಿನಂದನೆ ಪರವಾಗಿ ತಮ್ಮೆಲ್ಲರಿಗೂ ನಮ್ಮ ಪತ್ರಕರ್ತರ ಧ್ವನಿಯ ಪರವಾಗಿ ಆ, ಮತ್ತೊಮ್ಮೆ ತಮಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀವಿ. ಸರ್ ಬರ್ಬೇಕಾಗಿತ್ತು, ಕಾರಣಾಂತರಗಳಿಂದ ಬಂದಿಲ್ಲ. ಅದಕ್ಕೂ ನಮಗೆ ನಿಜವಾಗ್ಲೂ ಬಹಳ ಶ್ರಮ ಪಟ್ಟಿರ್ತಂತ ರಾಮನಗೌಡ ಸರ್ ಕೂಡ ಹಗಲು ರಾತ್ರಿ ಶ್ರಮ ಪಟ್ಟಿದ್ದಾರೆ. ಅವ್ರಿಗೂ ಕೂಡ ಮತ್ತು ಅವರ ಸಿಬ್ಬಂದಿ, ಎಲ್ಲ ಪೊಲೀಸ್ ಸಿಬ್ಬಂದಿಗಳಿಗೂ ಕೂಡ ಮತ್ತೊಮ್ಮೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದೀವಿ ಈ ಕಾರ್ಯಕ್ರಮದ ಪರವಾಗಿ. ಸರ್, ಲಾಟ್ ಆಫ್ thanks. ನಿಮ್ಮ ಸೇವೆ ಬಹಳ ಅನನ್ಯವಾಗಿದೆ, ಬಹಳ ಅಭೂತಪೂರ್ವ ಕೆಲಸ ಮಾಡಿದಿರಿ. Lot of thanks to.
ಸನ್ಮಾನಿಸಿ ಪತ್ರವನ್ನು ನೀಡಿ ಇಲ್ಲಿ ಗೌರವಿಸ್ತಾ ಇದ್ದೀವಿ. ತಮ್ಮೆಲ್ಲರ ಜೋರಾದ.
ಚಪ್ಪಾಳೆ.
ಆಗಿರುವಂತಹ.